ಆಕ್ಚುಯಲ್ ಆಗಿ ಪಂಢರಪುರಕ್ಕೇನೆ ಕರ್ಕೊಂಡು ಹೋಗಿದ್ರು ನಮ್ಮ ಶೇಷಗಿರಿ ದಾಸರು. ಆ ತೋಳು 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 ರಂಗ ಅಂತಂದಾಗ ಕೃಷ್ಣನೇ ಬಂದು ಎದುರಲ್ಲಿ ಕುಣಿತಾ ಇದ್ದಾನೋ ಏನೋ ಅಂತ ಅನಿಸ್ತಾ ಇತ್ತು. ಆ ರೀತಿಯಾಗಿ ಭಾರೀ ಭವ್ಯವಾಗಿ ಬಹಳ ಸುಂದರವಾಗಿ ಆಸ್ ಯೂಶುವಲ್ ಅವರು ಯಾವ ಕಾರ್ಯಕ್ರಮನೂ ಯಾವ ಧ್ವನಿ ಸುರುಳಿಯೂ ಕೂಡ ಭಾರೀ ಸುಂದರವಾಗಿರ್ತದೆ. ಆ ರೀತಿಯಾಗಿ ಭಗವಂತನನ್ನ ಹಾಡಿ ಹೊಗಳಿ ಮೆಚ್ಚಿಸಿ, ಇಷ್ಟೇ ಅಲ್ಲ, ಅವರು ಸಂಗೀತವನ್ನ ಹಾಡುವುದು ಎಷ್ಟು ಲೈವ್ ಆಗಿ ಹಾಡ್ತಾರೆ, ಸಂಗೀತವನ್ನು ಕೇಳುವುದು ಕೂಡ ಅಷ್ಟೇ ಆಸ್ವಾದನೆ ಮಾಡಿ ಕೇಳ್ತಾರೆ. ಇಷ್ಟು ನಾಲ್ಕೈದು ಬಾರಿ ಅವರು ಮಾಧ್ವ ಐಡಾಲ್ ಅದಕ್ಕೆ ನಿರ್ಣಾಯಕರಾಗಿ ಬಂದು ವಿಶೇಷವಾಗಿ ಅದಕ್ಕೆ ನಮಗೆ ಸಹಕರಿಸಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಅನ್ಫಾರ್ಚುನೇಟ್ ಕೊನೆ ಬಾರಿ ಅವರಿಗೆ ಅನಾನುಕೂಲವಾಯಿತು, ಕೊನೆ ಬಾರಿ ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಬಹಳ ಅವ್ರನ್ನ ನೆನೆಸ್ಕೊಂಡ್ವಿ ಅವತ್ತಿನ ದಿವಸ. ಅವರು ಮತ್ತು ಪುತ್ತೂರು ನರಸಿಂಹನಾಯಕರು, ಅನಂತ ಕುಲಕರ್ಣಿ, ಅನಂತರಾಜ ಮಿಸ್ತ್ರಿ ಅವರು, ಇವರೆಲ್ಲರೂ ಕೂಡ ನಮ್ಮ ಇದಕ್ಕೆ ಮಾಧ್ವ ಐಡೋಲಿಗೆ ಬಂದು ವಿಶೇಷವಾಗಿ ಸಹಕಾರ ಮಾಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಮಾಡಿದಂತಹ ಶ್ರೇಯಸ್ಸು ಎಲ್ಲ ಈ ಜಡ್ಜಸ್ಸಿನ ನಿರ್ಣಾಯಕರ ಪಾಲಾಗಿದೆ ಅಂತ ತಿಳಿಸ್ತಾ, ಇಷ್ಟು ಸುಂದರವಾಗಿ ಭಗವಂತನನ್ನ ಕೇವಲ ಅವರು ಆ ಶಬ್ದಗಳಿಂದ ಹಾಡೋದಿಲ್ಲ, ಒಳಗಿಂದ ಹಾಡ್ತಾರೆ, ಭಕ್ತಿಯಿಂದ ಹಾಡ್ತಾರೆ. ಆ ರೀತಿಯಾಗಿ ಹಾಡಿ ದೇವರನ್ನ ಸ್ಮರಣೆ ಮಾಡ್ತಾ ಹಾಡಿ ಮೆಚ್ಚಿಸಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರ ವೃಂದ ಎಲ್ಲರೂ ಕೂಡ ಆ ಶ್ರೀಪಾದಂಗಳವರ ಸೇವೆಗಾಗಿ ಇಲ್ಲಿ ಬಂದು ಎಲ್ಲವನ್ನು ತೊರೆದು ವಿಶೇಷವಾದ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು. ಜಯ ಶ್ರೀರಾಮ್. ಶ್ರೀ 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 ಸತ್ಯಾತ್ಮತೀರ್ಥ ಸ್ವಾಮಿ ಮಹಾರಾಜ್ ಕಿ.
ಅಲ್ಲಿ ಕಿಂಚತ್ ಕಾಲ ಭಗವಂತನ ನಾಮಸ್ಮರಣೆಗೆ, ಅದು ಕೂಡ ಪರಮಪೂಜ್ಯ ಗುರುಗಳ ಚಾತುರ್ಮಾಸ್ಯದ ಪರ್ವಕಾಲದಲ್ಲಿ ಗುರುಗಳ ಚರಣ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ಭಗವಂತನ ನಾಮಸ್ಮರಣೆಗೆ ಅವಕಾಶ ಮಾಡಿದ್ದಕ್ಕಾಗಿ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಹಾಗೂ ನನ್ನ ವಾದ್ಯವೃಂದದ ಮಿತ್ರರ ಪರವಾಗಿ ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಪೂರ್ಣಗೊಳಿಸಿದ ನನ್ನೆಲ್ಲ ವಾದ್ಯವೃಂದದ ಮಿತ್ರರನ್ನು ಪರಿಚಯ ಮಾಡಿಕೊಡ್ತೇನೆ. ತಬಲಾದಲ್ಲಿ ಗೋಪಾಲ ಗುಡಿಬಂಡಿಯವರು, ಹಾರ್ಮೋನಿಯಂನಲ್ಲಿ ಶ್ರೀಪಾದ್ ದಾಸ್ ಅವರು, ಕೊಳಲಿನಲ್ಲಿ ಜಯತೀರ್ಥ ಕುಲಕರ್ಣಿಯವರು, ಗಿಟಾರ್ನಲ್ಲಿ ಪವನ್ ಮಾಳ್ಗಿಯವರು, ತಾಳದಲ್ಲಿ ವಿಜಯ್ ಕುಲಕರ್ಣಿಯವರು, ಚಪ್ಪಾಳೆಯಲ್ಲೇ ತಾವೆಲ್ಲರೂ ಸುಂದರವಾಗಿ ಸಹಕರಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು.
ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.